ಅಯ್ಯಯ್ಯೋ ಅನ್ಯಾಯ! ಬಡವರು ಸತ್ತರೆ ಒಂದು ಶ್ವಾನದ ಬೆಲೆಯೂ ಇಲ್ಲವೇ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಅನ್ನದಾತನ ಬಗ್ಗೆ ಅಸಡ್ಡೆ ಬೇಡ. ರೈತರು ಬಂದರು ದಾರಿ ಬಿಡಿ. ರೈತ ಗುಡುಗಿದರೆ ವಿಧಾನಸೌಧ ನಡುಗುವುದು. ರೈತರ ಬಗ್ಗೆ ಮಾತನಾಡುವಾಗ ಎಚ್ಚರ, ಎಚ್ಚರ, ಎಚ್ಚರ. ಈ ರೀತಿ ಎಚ್ಚರ ಕೊಟ್ಟ ನಮ್ಮ ಅನ್ನದಾತರು ಯಾರಿಗೆ ಗೊತ್ತೇ? ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವರಿಗೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಶಾಖೆ, ಜಿಲ್ಲೆಯ ಚನ್ನಪಟ್ಟಣ, ರಾಮನಗರ, ಮಾಗಡಿ, ಕನಕಪುರ, ಹಾರೋಹಳ್ಳಿ ಶಾಖೆಗಳ ರೈತ ನಾಯಕರ ಆಕ್ರೋಶದ ಕಠಿಣ ಪದಗಳು. ಈ ಸಂದರ್ಭದಲ್ಲಿ ಜಿಲ್ಲೆಯ ಜನರ ನಾಡಿಮಿಡಿತ Sangrama TV ಜೊತೆ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಮುಖಂಡ MC Vishwanath, flight ದುರಂತದವರಿಗೆ ತಲಾ 1 ಕೋಟಿ, ಮೋಜಿನ ಕ್ರೀಡೆ ಕಾಲ್ತುಳಿತಕ್ಕೆ 50 ಲಕ್ಷ, ಆನೆ ತುಳಿದರೆ 25ರಿಂದ 50 ಲಕ್ಷ, ಬಡ ರೈತರು ಮಕ್ಕಳು ಸತ್ತರೆ ಶ್ವಾನಕ್ಕೆ ಬೆಲೆ ಇಲ್ಲದ 2ರಿಂದ 5 ಲಕ್ಷ. ಇದು ಯಾವ ನ್ಯಾಯ ಸ್ವಾಮಿ? ನಿಮಗೆ ಮಾನವೀಯತೆ ಇಲ್ಲವೇ? ಈ ದೇಶದ ಬೆನ್ನೆಲುಬು ರೈತ ಎಂಬುದು ಅರಿವಿಲ್ಲವೇ ಎಂದು ಸರ್ಕಾರದ ಧೋರಣೆ ಬಗ್ಗೆ ಲೆಫ್ಟ್ ರೈಟ್ ತೆಗೆದೇ ಬಿಟ್ಟರು. ಉಪಮುಖ್ಯಮಂತ್ರಿ DK Shivakumar ಅವರು ಅನ್ನದಾತರ ಬಗ್ಗೆ ಗಂಭೀರವಾದ ಅಭಾಸವಾದ ಹೇಳಿಕೆ ನೀಡುವುದು ಶೋಭೆ ತರುವಂಥದ್ದಲ್ಲ ಎಂದರು. ನಮ್ಮ ಭೂಮಿ ನಮ್ಮ ಹಕ್ಕು, ಅನ್ನದಾತರಿದ್ದರೆ ನೀವು ನಿಮ್ಮ ಸರ್ಕಾರ, ಅದನ್ನು ಮರೆಯಬೇಡಿ ಎಂದು ಗುಡುಗಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಹಾಗೂ ತಾಲೂಕು ಶಾಖೆಗಳ ಮುಖಂಡರುಗಳಾದ ಕನಸಂದ್ರ ರಾಜು, ಜಗದಪುರ ರಾಮೇಗೌಡ, ಗುರು ಬೋರೇಗೌಡ, ರಮೇಶ, ಶ್ರೀನಿವಾಸ ನಲ್ಲಳ್ಳಿ ಹಾಗೂ ಸಹಸ್ರಾರು ಮಂದಿ ರೈತರು ಹಾಜರಿದ್ದರು.
ವಿಚಾರ ಇಷ್ಟೇ, ಇದೊಂದು ರೈತರ ಹಿತವನ್ನ ಮರ್ತಿರ್ತಕ್ಕಂಥ ಸರ್ಕಾರ. ಎಲ್ಲ ಸರ್ಕಾರಗಳ ಮುಂದೆ ನಾವು ನೀರಾವರಿ ಕೊಡಿ, ಮತ್ತು ಬೆಳೆಗಳ ರಕ್ಷಣೆಗೆ ಬೇಕಾಗಿರ್ತಕ್ಕಂಥ ಕೀಟನಾಶಕಗಳು ಕೊಡಿ, ಗೊಬ್ಬರ ಕೊಡಿ, ಇಷ್ಟು ಮಾತ್ರ ಕೇಳ್ತಾ ಇದ್ವಿ. ಇವತ್ತು ನಮ್ಮ ಬದುಕನ್ನೇ ಕಿತ್ಕೊಳ್ಳೋಕೆ, ಭೂಮಿ ಕಿತ್ಕೊಳ್ಳೋಕೆ, ನಮ್ಮ ಭೂಮಿ ನಮಗೆ ಬಿಟ್ಬಿಡಿ ಎಂಬತಕ್ಕಂಥ ದಯನೀಯ ಸ್ಥಿತಿಗೆ ನಮ್ಮನ್ನ ಈ ಸರ್ಕಾರ ತಳ್ಳಿದೆ. ಅದು ನಿಲ್ಲಬೇಕು. ಇಂಥ ಒಂದು ಭ್ರಷ್ಟ ಸರ್ಕಾರವನ್ನ ಸ್ವಾತಂತ್ರ್ಯಾನಂತರ ನಾವು ಕಂಡಿರಲಿಲ್ಲ. ಇದು ಪ್ರಪ್ರಥಮ ಬಾರಿಗೆ ನಮ್ಮ ಜೀವನನ್ನೇ ಹಾಳು ಮಾಡ್ತಕ್ಕಂಥ, ನಾಶ ಮಾಡ್ತಕ್ಕಂಥ, ಒಕ್ಲೆಬ್ಬಿಸ್ತಕ್ಕಂಥ ಪ್ರಕ್ರಿಯೆಗೆ ಸಾಕ್ಷಿಯಾಗಿದೆ. ಇಂಥ ಒಂದು ಭ್ರಷ್ಟ ಸರ್ಕಾರದಲ್ಲಿ ಭೂಮಿ ಕಿತ್ಕೊಳ್ಳೋದ್ರ ಜೊತೆಗೆ ನಮ್ಮ ಗೌರವವನ್ನು ಕಿತ್ಕೊಳ್ತಾ ಇದೆ. ನಿಮ್ಮಿಂದ ಘೋಷಣೆಯನ್ನು ಮಾತ್ರ ಕೂಗೋಕ್ ಸಾಧ್ಯ, ನಿಮ್ಮಿಂದ ಏನು ಸಾಧ್ಯವಿಲ್ಲ ಇರ್ತಕ್ಕಂಥ ಅಂತಕ್ಕಂಥ ದುರಹಂಕಾರದ ಮಾತನ್ನ ಇವತ್ತು ಸರ್ಕಾರದ ಮುಂಚೂಣಿ ನಾಯಕರುಗಳು ನಮಗೆ ಹೇಳ್ತಾ ಇರ್ತಕ್ಕಂಥದ್ದು ಅಕ್ಷಮ್ಯವಾದಂಥದ್ದು. ಅವ್ರಿಗೆ ಮಾನ, ಮರ್ಯಾದೆ, ಗೌರವ ಈ ಮೂರರಲ್ಲಿ ಯಾವುದರಲ್ಲೂ ನಿಷ್ಠೆ ಇಲ್ಲ ಅವ್ರಿಗೆ. ಅವ್ರ ಎಲ್ಲ ಭಾಗವನ್ನು ಕೃಷ್ಣ ಜನ್ಮ ಸ್ಥಳ ಕೂಡ ಒಕ್ಕಿ ಬಂದಿರತಕ್ಕಂಥ ಒಬ್ಬ ಯೋಗ್ಯನಲ್ಲದಂಥ ಒಬ್ಬ ಈ ಸರ್ಕಾರದ ಮುಂಚೂಣಿ ನಾಯಕ ನಮ್ಮ ರೈತನ ಬಗ್ಗೆ ಲಘುವಾಗಿ ಮಾಡಿರ್ತಕ್ಕಂಥದ್ದನ್ನ ನಾವು ಕಟುವಾದ ಪದದಿಂದ ಅದನ್ನ ತಿರಸ್ಕಾರ ಮಾಡ್ತೀವಿ. ಮುಂದೊಂದು ದಿನ ಇಂಥ ಒಂದು ಸರ್ಕಾರವನ್ನ ನಮ್ಮ ರೈತ ಸಂಘ ಬೆಂಬಲಿಸಬಾರದು ಅಂತಕ್ಕಂಥ ಒಕ್ಕೂರಲಿನ ನಮ್ಮ ಅಭಿಪ್ರಾಯವನ್ನ ಎಲ್ಲ ನಮ್ಮ ರೈತ ಸಮುದಾಯಕ್ಕೆ ನಾವು ಕರೆ ಕೊಡ್ತಕ್ಕಂಥ ಕೆಲಸವನ್ನ ಮುಂದೊಂದು ದಿನ ಮಾಡ್ತೀವಿ. ಈಗ ಈ ರಾಜ್ಯದಲ್ಲಿ ಅಪವಿತ್ರ ಮೈತ್ರಿಯಾಗಿದೆ ಎನ್ನುವುದು ನಮ್ಮ ಅನಿಸಿಕೆ. ಒಂದು ಕಾರ್ಯಾಂಗ, ಮತ್ತೊಂದು ರಾಜಕೀಯ ರಂಗ, ಶಾಸಕಾಂಗ. ಇವರು ಮಾಡಿದ್ದನ್ನ ಅವರು ಅನುಷ್ಠಾನ ತರತಕ್ಕಂಥ ಕೆಲಸವನ್ನ ರೈತ ವಿರೋಧಿಯಾಗಿ ಮಾಡ್ತಾ ಇದ್ದಾರೆ. ತಾಲೂಕು ಕಚೇರಿಗಳು ಸಂತೆಗಳಾಗಿದೆ, ಎಂದೂ ನೋಡಿರ್ಲಿಲ್ಲ ನಾವು. ಇಲ್ಲೇ ಹುಟ್ಟಿ ಬೆಳೆದಂತ ನಾವು ಎಲ್ಲೂ ಕೂಡ ತಾಲೂಕು ಕಚೇರಿ ಬರತಕ್ಕಂಥದ್ದು ಅಪರೂಪ ಆಗಿತ್ತು. ಇವತ್ತು ಪ್ರತಿನಿತ್ಯ ತಾಲೂಕು ಕಚೇರಿಗೆ ಬರದೇ ಹೋದ್ರೆ ನಮ್ಮ ಕೆಲಸ, ನಮ್ಮ ಬದುಕೆ ನಾಶ ಆಗುತ್ತೆ. ಇವತ್ತಿದ್ದಂಥ ನಮ್ಮ ರೆಕಾರ್ಡ್ಗಳು ನಾಳೆ ಇರುವುದೇ ಇಲ್ಲ, ತಿದ್ದುಪಡಿಗಳಾಗಿರ್ತವೆ. ಕೇಳಿದ್ರೆ AC DC ಕಚೇರಿಗಳಿಗೆ ಅಲಿಸ್ತಾರೆ, ಸಿವಿಲ್ ನ್ಯಾಯಾಲಯಕ್ಕೆ ಅಲಿಸ್ತಾರೆ. ಇಂಥ ಎಲ್ಲ ಕ್ರಿಯೆಗಳು ಕೂಡ ಅಪವಿತ್ರ ಮೈತ್ರಿಯಾಗಿದೆ. ಇದನ್ನ ಅಘೋಷಿತ ಮೈತ್ರಿ. ಇದ್ರ ಬಗ್ಗೆ ನಮ್ಮ ಸಂಪೂರ್ಣವಾದ ಒಂದು ಅಸಹಕಾರ ಮತ್ತೆ ಇವರ ಬಗ್ಗೆ ತುಂಬಾ ಅಗೌರವವಾದ ಒಂದು ಪದವನ್ನ ಬಳಸಬೇಕಾಗುತ್ತೆ. ಇಂಥ ಒಂದು ಸ್ಥಿತಿಗೆ ನೂಕಿರ್ತಕ್ಕಂಥ ಈ ರಾಜ್ಯ ತನ್ನ ಅಧಿಕಾರದನ್ನ ಉಳಿತಕ್ಕಂಥ ಯಾವುದೇ ನೈತಿಕ ಹಕ್ಕಿಲ್ಲ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕರ್ನಾಟಕದಲ್ಲೇ ನಾವು ಇವಾಗ ದಂಗೆ ಹೇಳ್ಬೇಕಾಯ್ತದೆ. ಫ್ಲೈಟ್ ಅಲ್ಲಿ ಬಿದ್ದಿ ಸತ್ತೋದವ್ರಿಗೆ 1 ಕೋಟಿ, ಬೆಂಗಳೂರು ಕ್ರೀಡಾಂಗಣದಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕಿ ಸತ್ತೋದವ್ರಿಗೆ 50 ಲಕ್ಷ. ಹಾಸನದಲ್ಲಿ ಒಂದು ಇನ್ಸಿಡೆಂಟ್ ನಡೀತದೆ. 10 ಬಡ ವಿದ್ಯಾರ್ಥಿ ಮಕ್ಕಳು ಗೋರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇದ್ದಂತ ಹುಡುಗರು, ಕೇವಲ ಇಲ್ಲಿ 2 ತಿಂಗಳಿತ್ತು ಫೈನಲ್ ಇಯರ್ಗೆ, ಅವ್ರು ಸತ್ತೋದವ್ರಿಗೆ ಬರೀ 2 ಲಕ್ಷ ಅಂತೆ. ಆನೆ ಕಾಲ್ ತುಳಿತಕ್ಕೆ ಸಿಕ್ಕಿ ಸತ್ತೋದವ್ರಿಗೆ 15 ಲಕ್ಷ. ಅಲ್ಲಿಗೆ ಬಡ ರೈತನ ಮಗನಿಗೆ ಕೇವಲ 2 ಲಕ್ಷ ಮಾತ್ರ ಈ ಸರ್ಕಾರ ಘೋಷಣೆ ಮಾಡದೆ. ಇದು ರಾಜ್ಯಾದ್ಯಂತ ನಾವು ಹೋರಾಟಕ್ಕೆ ಇಳಿಬೇಕಾಯ್ತದೆ. ಅಲ್ಲಿ ಬೆಂಗಳೂರಲ್ಲಿ ಕಾಲ್ತುಳಿತ ಸಿಕ್ಕಿ ತುಳಿತಕ್ಕೆ ಸಿಕ್ತೋದ್ರೆ 50 ಲಕ್ಷ, ರೈತನ ಮಗ ಒಬ್ಬ ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇರೋನಿಗೆ ಬರೀ 2 ಲಕ್ಷ. ಇದು ಮುಂದಿನ ಕ್ರಮ ನಾವು ಮಾತಾಡ್ಬೇಕಾಯ್ತದೆ, ನಾವು ಮಾತಾಡ್ತೀವಿ.